ಅರೆ ಅರೆ ತಮ್ಮ, ಓಂ ಶಾಂತಿ. ತಂದೆಯ ಶ್ರೀಮತದಂತೆ ನಡೆದು ತಮ್ಮ ಶೃಂಗಾರ ಮಾಡಿಕೊಳ್ಳಿ. ಪರಚಿಂತನೆಯಿಂದ ತಮ್ಮ ಶೃಂಗಾರವನ್ನು ಅಳಿಸಿಕೊಳ್ಳಬೇಡಿ, ಸಮಯವನ್ನು ವ್ಯರ್ಥ ಮಾಡಬೇಡಿ ಅಂತ ಬಾಬಾ ತಿಳಿಸ್ತಿದ್ದಾರೆ. ತಮ್ಮ ಸಂಬಂಧಗಳು ತಾವೇ ತಾನಾಗಿ ಎಂದೂ ದೂರವಾಗುವುದಿಲ್ಲ. ಸಂಬಂಧಗಳಲ್ಲಿನ ನಿರ್ಲಕ್ಷ್ಯ ಹಾಗೂ ಅಹಂಕಾರಗಳಿಂದ ದೂರವಾಗುತ್ತದೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಇಲ್ಲಿ ಕುಳಿತು ಕುಳಿತಿದ್ದಂತೆಯೇ ಇಲ್ಲಿ ನೀವು ಲಕ್ಷ್ಮೀ ನಾರಾಯಣರಂತೆ ತಮ್ಮ ಶೃಂಗಾರ ಮಾಡಿಕೊಳ್ತೀರಿ. ಇಲ್ಲಿ ಕುಳಿತಿದ್ದಂತೆ ತಮ್ಮನ್ನು ತಾವು ಪರಿವರ್ತನೆ ಮಾಡಿಕೊಳ್ತೀರಿ. ಇದು ಸಹ ಚಮತ್ಕಾರವಾಗಿದೆ. ಕೇವಲ ತಂದೆಯನ್ನ ನೆನಪು ಮಾಡೋದ್ರಿಂದ ನೀವು ಶೃಂಗಾರವಾಗಿ ಬಿಡುತ್ತೆ. ಯಾವುದೇ ಕೈಕಾಲುಗಳನ್ನ ಉಪಯೋಗಿಸುವ ಮಾತಿಲ್ಲ, ಕೇವಲ ವಿಚಾರದ ಮಾತಾಗಿದೆ. ಯೋಗದಿಂದ ನೀವು ಸ್ವಚ್ಛ, ಶುದ್ಧ ಮತ್ತು ಶೋಭಾಯಮಾನವಾಗಿ ಬಿಡುತ್ತೀರಿ. ನಿಮ್ಮ ಆತ್ಮ ಮತ್ತು ಶರೀರ ಚಿನ್ನದ ಸಮಾನವಾಗಿ ಬಿಡುತ್ತೆ. ಇದು ಸಹ ಅದ್ಭುತವಾಗಿದೆ ಅಲ್ವಾ? ಓಂ ಶಾಂತಿ. ಆತ್ಮೀಯ ಜಾದೂಗರ ಕುಳಿತು ಆತ್ಮೀಯ ಮಕ್ಕಳಿಗೆ, ಅಂದರೆ ಯಾರು ತಂದೆಗಿಂತಲೂ ಸಹ ತೀಕ್ಷ್ಣ ಜಾದೂಗಾರರಾಗಿದ್ದಾರೆ ಅವರಿಗೆ ತಿಳಿಸ್ತಾರೆ, ನೀವಿಲ್ಲಿ ಏನು ಮಾಡುತ್ತಿದ್ದೀರಿ? ಇಲ್ಲಿ ಕುಳಿತಿದ್ದರೂ ಯಾವುದೇ ಚಲನೆ ವಲನೆ ಇಲ್ಲ. ತಂದೆ ಅಥವಾ ಪ್ರಿಯತಮನನ್ನ ಪ್ರಿಯತಮೆಯರಿಗೆ ಯುಕ್ತಿಯನ್ನ ತಿಳಿಸ್ತಿದ್ದಾರೆ. ತಂದೆ ಅಥವಾ ಪ್ರಿಯತಮನು ಪ್ರಿಯತಮೆಯರಿಗೆ ಯುಕ್ತಿಯನ್ನ ತಿಳಿಸ್ತಿದ್ದಾರೆ. ಪ್ರಿಯತಮನು ತಿಳಿಸುತ್ತಾರೆ, ನೀವಿಲ್ಲಿ ಕುಳಿತು ಏನು ಮಾಡುತ್ತೀರಿ? ತಮ್ಮನ್ನು ಇಂತಹ ಲಕ್ಷ್ಮೀ ನಾರಾಯಣರಂತೆ ಶೃಂಗಾರ ಮಾಡಿಕೊಳ್ಳುತ್ತಿದ್ದೀರಿ.
ನೀವು ನಿಮ್ಮನ್ನು ಶೃಂಗಾರ ಮಾಡಿಕೊಳ್ಳುವುದರಲ್ಲಿಯೇ ತೊಡಗಬೇಕು. ಬೇರೆಯವರು ಮಾಡಿಕೊಳ್ಳುತ್ತಿದ್ದಾರೆಯೋ ಅಥವಾ ಇಲ್ಲವೋ ಇದರಲ್ಲಿ ನಿಮ್ಮದೇನು ಹೋಗುತ್ತದೆ? ನೀವು ನಿಮ್ಮ ಪುರುಷಾರ್ಥದಲ್ಲಿರಬೇಕು. ಎಷ್ಟೊಂದು ತಿಳಿದುಕೊಳ್ಳುವ ಮಾತುಗಳಿವೆ. ಯಾರಾದರೂ ಹೊಸಬ್ಬರು ಕೇಳುತ್ತಾರೆಂದರೆ ಅವಶ್ಯವಾಗಿ ಆಶ್ಚರ್ಯ ಪಡುತ್ತಾರೆ. ನಿಮ್ಮಲ್ಲಿ ಕೆಲವರು ತಮ್ಮ ಶೃಂಗಾರ ಮಾಡಿಕೊಳ್ಳುತ್ತಿದ್ದೀರಿ, ಕೆಲವರಂತೂ ಇನ್ನೂ ಹಾಳು ಮಾಡಿಕೊಳ್ಳುತ್ತಾರೆ. ಪರಚಿಂತನೆ ಮುಂತಾದುದರಲ್ಲಿ ಸಮಯವನ್ನು ವ್ಯರ್ಥ ಮಾಡುತ್ತಿರುತ್ತಾರೆ. ನೀವು ಕೇವಲ ನಿಮ್ಮನ್ನು ಏನು ಮಾಡುತ್ತಿದ್ದೇನೆಂದು ನೋಡಿಕೊಳ್ಳಿ ಎಂದು ತಂದೆಯು ತಿಳಿಸುತ್ತಾರೆ. ಬಹಳ ಚಿಕ್ಕದಾದಂತಹ ಯುಕ್ತಿಯನ್ನು ತಿಳಿಸುತ್ತಾರೆ. ಕೇವಲ ಒಂದೇ ಅಕ್ಷರವಾಗಿದೆ, ಮನ್ಮನಾಭವ. ನೀವಿಲ್ಲಿ ಕುಳಿತಿದ್ದೀರಿ, ಇಡೀ ಸೃಷ್ಟಿ ಚಕ್ರವು ಹೇಗೆ ಸುತ್ತುತ್ತಾ ಇದೆ ಎಂಬುದು ಬುದ್ಧಿಯಲ್ಲಿದೆ. ಇಲ್ಲಿ ಕುಳಿತು ಕುಳಿತಿದಂತೆ ಎಷ್ಟೊಂದು ಕಾರ್ಯವನ್ನು ಮಾಡುತ್ತೀರಿ. ಯಾವುದೇ ಕೈಕಾಲುಗಳನ್ನು ಅಲುಗಾಡಿಸುವುದರ ಮಾತೇ ಇಲ್ಲ.
ಕೇವಲ ವಿಚಾರ ಮಾಡುವ ಮಾತಾಗಿದೆ. ನಾವು ಕುಳಿತು ಶ್ರೇಷ್ಠಾತಿ ಶ್ರೇಷ್ಠ ವಿಶ್ವದ ಶೃಂಗಾರವನ್ನು ಮಾಡುತ್ತಿದ್ದೇವೆ. ಮನ್ಮನಾಭವದ ಮಂತ್ರವು ಎಷ್ಟೊಂದು ಶ್ರೇಷ್ಠವಾಗಿದೆ. ಪ್ರತಿಯೊಂದು ಸಂಬಂಧದ ಮೂಲವು ಸ್ವಾರ್ಥವೇ. ಸಮಯ ಬಂದಾಗ ಅದರ ಉದ್ದೇಶ ತಿಳಿಯುತ್ತೆ ಅಷ್ಟೇ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಅದ್ಭುತ ತಂದೆಯೇ ನಮಗೆ ಎಂತಹ ಶೃಂಗಾರ ಮಾಡುತ್ತೀರಿ ಎನ್ನುತ್ತಾರೆ. ಏಳುತ್ತಾ ಕುಳಿತುಕೊಳ್ಳುತ್ತಾ ಓಡಾಡುತ್ತಾ ತಮ್ಮನ್ನು ಶೃಂಗಾರ ಮಾಡಿಕೊಳ್ಬೇಕು. ಕೆಲವರಾದರೂ ತಮ್ಮ ಶೃಂಗಾರವನ್ನ ಮಾಡಿಕೊಂಡು ನಂತರ ಅನ್ಯರಿಗೂ ಸಹ ಮಾಡುತ್ತಾರೆ. ಇನ್ನು ಕೆಲವರು ತಮ್ಮ ಶೃಂಗಾರವನ್ನು ಮಾಡಿಕೊಳ್ಳುವುದಿಲ್ಲ ಮತ್ತು ಅನ್ಯರ ಶೃಂಗಾರವನ್ನು ಸಹ ಹಾಳು ಮಾಡಿಬಿಡುತ್ತಾರೆ. ವ್ಯರ್ಥ ಮಾತುಗಳನ್ನ ಹೇಳುತ್ತಾ ಅವರ ಸ್ಥಿತಿಯನ್ನು ಸಹ ಕೆಳಗೆ ಬೀಳಿಸಿ ಬಿಡುತ್ತಾರೆ. ತಾವು ಸಹ ಶೃಂಗಾರ ಮಾಡಿಕೊಳ್ಳುವುದಿಲ್ಲ, ಅನ್ಯರಿಗೂ ಮಾಡುವುದಿಲ್ಲ ಅಂದ ಮೇಲೆ ಚೆನ್ನಾಗಿ ಯೋಚಿಸಿ. ತಂದೆಯು ಯುಕ್ತಿಯನ್ನ ಹೇಗೆ ತಿಳಿಸ್ತಾರೆ? ಭಕ್ತಿ ಮಾರ್ಗದ ಶಾಸ್ತ್ರಗಳನ್ನ ಓದೋದ್ರಿಂದ ಈ ಯುಕ್ತಿಗಳು ಬರೋದಿಲ್ಲ. ಶಾಸ್ತ್ರವೆಲ್ಲವೂ ಭಕ್ತಿ ಮಾರ್ಗದ್ದಾಗಿದೆ. ನೀವು ಶಾಸ್ತ್ರಗಳನ್ನ ಒಪ್ಪುವುದಿಲ್ಲವೇ ಎಂದು ಕೇಳ್ತಾರೆ. ನೀವು ಹೇಳಿ ಎಲ್ಲವನ್ನು ಒಪ್ಪುತ್ತೇವೆ, ಅರ್ಧ ಕಲ್ಪ ಭಕ್ತಿ ಮಾಡಿದ್ದೇವೆ, ಶಾಸ್ತ್ರವನ್ನ ಓದಿದ್ದೇವೆ ಅಂದಾಗ ಏಕೆ ಒಪ್ಪೋದಿಲ್ಲ? ರಾತ್ರಿ ಮತ್ತು ಹಗಲು ಇರುತ್ತದೆ ಎಂದರೆ ಎರಡನ್ನು ಒಪ್ಪಬೇಕಲ್ಲವೇ? ಇದು ಬೇಹದ್ದಿನ ಹಗಲು ಮತ್ತು ರಾತ್ರಿಯಾಗಿದೆ.
ವಾಸ್ತವದಲ್ಲಿ ಅವರ ಹಾಗೆ ಅಲಂಕಾರವನ್ನು ಯಾರೂ ಮಾಡಲು ಸಾಧ್ಯವಿಲ್ಲ. ಈಗ ನೀವು ನಂಬರ್ ವಾರ್ ಪುರುಷಾರ್ಥದನುಸಾರ ಆಗುತ್ತಿದ್ದೀರಿ ಅಂದಾಗ ಮಕ್ಕಳೇ, ತಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಬೇಡಿ, ಅನ್ಯರದ್ದನ್ನು ಮಾಡಬೇಡಿ ಎಂದು ತಂದೆಯು ತಿಳಿಸುತ್ತಾರೆ. ತಂದೆಯು ಬಹಳ ಸಹಜವಾದ ಯುಕ್ತಿಗಳನ್ನು ತಿಳಿಸುತ್ತಾರೆ. ನನ್ನನ್ನು ನೆನಪು ಮಾಡಿದರೆ ಪಾಪವೆಲ್ಲವೂ ಕಳೆದು ಹೋಗುತ್ತದೆ. ನೆನಪಿನ ವಿನಃ ಶೃಂಗಾರವಾಗಲು ಸಾಧ್ಯವಿಲ್ಲ. ನೀವು ಇವರಂತೆ ಆಗುವವರು ಇದ್ದೀರಲ್ಲವೇ ಅಂದಾಗ ದೈವಿ ಸ್ವಭಾವವನ್ನು ಧಾರಣೆ ಮಾಡಬೇಕು. ಇದರಲ್ಲಿ ಹೇಳುವ ಅವಶ್ಯಕತೆಯೂ ಇಲ್ಲ. ಆದರೆ ಕಲ್ಲು ಬುದ್ಧಿಯವರಾಗಿರುವ ಕಾರಣ ಹೇಳಬೇಕಾಗುತ್ತದೆ. ಒಂದು ಸೆಕೆಂಡಿನ ಮಾತಾಗಿದೆ. ತಂದೆಯು ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವು ನಿಮ್ಮ ತಂದೆಯನ್ನು ಮರೆಯುವುದರಿಂದ ಎಷ್ಟೊಂದು ಶೃಂಗಾರವನ್ನು ಹಾಳು ಮಾಡಿಕೊಂಡಿದ್ದೀರಿ. ನಡೆಯುತ್ತಾ ತಿರುಗಾಡುತ್ತಾ ಶೃಂಗರಿಸಿಕೊಳ್ಳಿ, ಆದರೆ ಮಾಯೆಯು ಕಡಿಮೆ ಏನಿಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ನಮ್ಮನ್ನು ದೂರ ಮಾಡುತ್ತಾ ಇದ್ದಾರೆ ಅಂದರೆ ಅವರಿಗೆ ಇನ್ನೊಬ್ಬರು ಹತ್ತಿರವಾಗಿದ್ದಾರೆ ಅಂತ ಅರ್ಥ.
ಅಣ್ಣ, ಬಾಬಾ ಹೇಳ್ತಾರೆ, ನಾನು ನಿಮಗೆ ವಿಶ್ವದ ರಾಜ್ಯ ಭಾಗ್ಯವನ್ನ ಕೊಡಲು ಬಂದಿದ್ದೇನೆ. ನೀವು ನೆನಪು ಮಾಡಿ, ಸಮಯವನ್ನ ವ್ಯರ್ಥ ಮಾಡಬೇಡಿ. ಕೆಲಸ ಕಾರ್ಯಗಳನ್ನ ಮಾಡುತ್ತಿದ್ದರೂ ಸಹ ತಂದೆಯನ್ನ ನೆನಪು ಮಾಡ್ತಾ ಇರಿ. ಇಷ್ಟೆಲ್ಲ ಆತ್ಮರು ಒಬ್ಬ ಪರಮಾತ್ಮನಿಗೆ ಪ್ರಿಯತಮೆಯರಾಗಿದ್ದೀರಿ. ಅಲ್ಲಿ ಅನೇಕ ಕಥೆಗಳನ್ನ ಬಹಳಷ್ಟು ಹೇಳುತ್ತೀರಿ. ತಂದೆಯು ಅದೆಲ್ಲವನ್ನೂ ಮರೆತು ಬಿಡಿ ಎಂದು ಹೇಳ್ತಾರೆ. ಭಕ್ತಿ ಮಾರ್ಗದಲ್ಲಿ ನೀವು ನನ್ನನ್ನು ನೆನಪು ಮಾಡಿದಿರಿ ಮತ್ತು ನಾನು ನಿಮ್ಮವನಾಗುತ್ತೇನೆಂದು ಪ್ರತಿಜ್ಞೆಯನ್ನು ಮಾಡಿದ್ದೀರಿ. ಅನೇಕ ಪ್ರಿಯತಮೆಯರ ಒಬ್ಬ ಪ್ರಿಯತಮನಾಗಿದ್ದೇನೆ, ಬ್ರಹ್ಮ ತತ್ವದಲ್ಲಿ ಲೀನವಾಗುತ್ತೇವೆ ಎಂದು ಭಕ್ತಿ ಮಾರ್ಗದಲ್ಲಿ ಹೇಳುತ್ತಾರೆ. ಇದೆಲ್ಲವೂ ಸಹ ವ್ಯರ್ಥ ಮಾತುಗಳಾಗಿದೆ. ಯಾವುದೇ ಮನುಷ್ಯರು ಸಹ ಮೋಕ್ಷವನ್ನ ಪಡೆಯಲು ಸಾಧ್ಯವಿಲ್ಲ. ಇದು ಅನಾದಿ ನಾಟಕವಾಗಿದೆ. ಇಷ್ಟೆಲ್ಲ ಪಾತ್ರಧಾರಿಗಳಿದ್ದಾರೆ, ಇದರಲ್ಲಿ ಸ್ವಲ್ಪವೂ ವ್ಯತ್ಯಾಸವಾಗೋದಿಲ್ಲ. ಕೇವಲ ಒಬ್ಬ ತಂದೆಯನ್ನ ನೆನಪು ಮಾಡಿದ್ರೆ ನಿಮ್ಮ ಶೃಂಗಾರವಾಗುತ್ತೆ ಎಂದು ತಂದೆ ತಿಳಿಸ್ತಾರೆ. ನೀವೀಗ ಇಂತಹವರಾಗುತ್ತೀರಿ.
ಎಂಬತ್ನಾಲ್ಕು ಜನ್ಮಗಳ ಪಾತ್ರವು ಈಗ ಪೂರ್ಣವಾಗುತ್ತದೆ. ಈ ಹಳೆಯ ಶರೀರವನ್ನು ಬಿಡಬೇಕಾಗಿದೆ. ಡ್ರಾಮಾ ಹೇಗೆ ಮಾಡಲ್ಪಟ್ಟಿದೆ ನೋಡಿ. ಎಲ್ಲರೂ ನಂಬರ್ ವಾರ್ ಪುರುಷಾರ್ಥದನುಸಾರವಾಗಿ ತಿಳಿದುಕೊಂಡಿದ್ದೀರಿ. ಪ್ರಪಂಚದಲ್ಲಂತೂ ಯಾರೂ ಏನನ್ನೂ ಸಹ ತಿಳಿದುಕೊಂಡಿಲ್ಲ. ಪ್ರತಿಯೊಬ್ಬರೂ ತಮ್ಮನ್ನು ನಾನು ತಂದೆಯ ಮತದಂತೆಯೇ ನಡೆಯುತ್ತಿದ್ದೇನೆಯೇ ಎಂದು ಕೇಳಿಕೊಳ್ಳಿ. ನಡೆಯುತ್ತೀರೆಂದರೆ ಶೃಂಗಾರವೂ ಸಹ ಚೆನ್ನಾಗಿಯೇ ಇರುತ್ತದೆ. ಒಬ್ಬರಿಗೊಬ್ಬರು ಉಲ್ಟಾ ಮಾತುಗಳನ್ನು ಕೇ ಹೇಳುತ್ತಾ ಅಥವಾ ಕೇಳಿ ತಮ್ಮ ಶೃಂಗಾರವನ್ನು ಸಹ ಅಳಿಸಿಕೊಳ್ಳುತ್ತಾರೆ ಮತ್ತು ಅನ್ಯರ ಶೃಂಗಾರವನ್ನು ಸಹ ಅಳಿಸುತ್ತಾರೆ. ಮಕ್ಕಳು ಇದೇ ಆಲೋಚನೆಯಲ್ಲಿ ತೊಡಗಬೇಕು. ನಾವು ಇಂತಹ ಶೃಂಗಾರದಿಂದ ಹೀಗಾಗುತ್ತೇವೆ, ಉಳಿದೆಲ್ಲವೂ ಸರಿಯಾಗಿದೆ. ಹೊಟ್ಟೆಗಾಗಿ ರೊಟ್ಟಿ ಸಹಜವಾಗಿ ಸಿಗುತ್ತದೆ. ವಾಸ್ತವದಲ್ಲಿ ಹೊಟ್ಟೆ ಹೆಚ್ಚಾಗಿ ಕೇಳುವುದಿಲ್ಲ. ಭಲೆ ನೀವು ಸನ್ಯಾಸಿಯಾಗಿದ್ದೀರಿ, ಆದರೆ ರಾಜಯೋಗಿಗಳಾಗಿದ್ದೀರಿ. ಬಹಳ ಶ್ರೇಷ್ಠರೂ ಅಲ್ಲ, ಕನಿಷ್ಠರೂ ಅಲ್ಲ. ತಿನ್ನಿರಿ, ಆದರೆ ಹೆಚ್ಚು ಆಸಕ್ತಿ ಬೇಡ. ನಾನ್ ನಾವು ತುಂಬಾ ಇಷ್ಟ ಪಡೋರಿಗೆ ನಾವು ಬೇಡವಾಗಿದ್ದೀವಿ ಅಂತ ಗೊತ್ತಾದ ಮೇಲೂ ಕೂಡ ನಾವು ಅವರ ಸ್ನೇಹವನ್ನ ಬಯಸೋದು ತಪ್ಪು ಅಲ್ವಾ?
ಅಣ್ಣ ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ವ್ಯರ್ಥ ಸಂಕಲ್ಪಗಳ ಕಾರಣ ತಿಳಿದುಕೊಂಡು ಅದನ್ನ ಸಮಾಪ್ತಿಗೊಳಿಸುವಂತಹ ಸಮಾಧಾನ ಸ್ವರೂಪ ಭವ. ವ್ಯರ್ಥ ಸಂಕಲ್ಪವು ಉತ್ಪನ್ನವಾಗುವಲು ಮುಖ್ಯವಾಗಿ ಎರಡು ಕಾರಣವಿದೆ. ಒಂದು ಅಭಿಮಾನ, ಎರಡನೆಯದು ಅಪಮಾನ. ನನಗೆ ಕಡಿಮೆ ಏಕೆ, ನನಗೂ ಸಹ ಈ ಪದವಿ ಇರಬೇಕು, ನನ್ನನ್ನು ಮುಂದಿಡಬೇಕು ಅಂದ ಮೇಲೆ ಇದರಲ್ಲಿ ತನ್ನನ್ನು ಅಪಮಾನವೆಂದು ತಿಳಿಯುತ್ತೀರಿ, ಇಲ್ಲವೆಂದರೆ ಅಭಿಮಾನದಲ್ಲಿ ಬರುತ್ತೀರಿ. ಹೆಸರಿನಲ್ಲಿ, ಮಾನ್ಯತೆಯಲ್ಲಿ, ಗೌರವದಲ್ಲಿ, ಮುಂದೆ ಬರುವುದರಲ್ಲಿ, ಸೇವೆಯಲ್ಲಿ ಅಭಿಮಾನ ಅಥವಾ ಅಪಮಾನದ ಅನುಭವ ಮಾಡುವುದೇ ವ್ಯರ್ಥ ಸಂಕಲ್ಪಗಳ ಕಾರಣವಾಗಿದೆ. ಈ ಕಾರಣವನ್ನು ತಿಳಿದುಕೊಂಡು ನಿವಾರಣೆ ಮಾಡುವುದೇ ಸಮಾಧಾನ ಸ್ವರೂಪರಾಗುವುದಾಗಿದೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಸೈಲೆನ್ಸ್ನ ಶಕ್ತಿಯ ಮೂಲಕ ಮಧುರ ಮನೆಯ ಯಾತ್ರೆಯ ಮಾಡುವುದು ಬಹಳ ಸಹಜವಾಗಿದೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಓಂ ಶಾಂತಿ.
ಎಲ್ಲ ಮಾತುಗಳನ್ನು ಬಿಟ್ಟು ನಾವು ಲಕ್ಷ್ಮೀನಾರಾಯಣರ ಹಾಗೆ ಎಷ್ಟು ಶೃಂಗಾರ ಮಾಡಿಕೊಂಡಿದ್ದೇವೆ ಎಂಬ ಗುಂಗಿನಲ್ಲಿರಬೇಕಾಗಿದೆ. ತಮ್ಮೊಂದಿಗೆ ತಾವು ಕೇಳಿಕೊಳ್ಳಿ, ನಾನು ಶ್ರೀಮತದಂತೆ ನಡೆದು ಮನ್ಮನಾಭವದ ಬೀಗದ ಕೈಯಿಂದ ಶೃಂಗಾರವನ್ನು ಚೆನ್ನಾಗಿ ಮಾಡಿಕೊಂಡಿದ್ದೇನೆಯೇ? ಅಲ್ಲ ಸಲ್ಲದ ಮಾತುಗಳನ್ನ ಕೇಳಿ ಅಥವಾ ಯಾವುದೇ ರೀತಿಯಲ್ಲಿ ಶೃಂಗಾರವನ್ನು ಹಾಳು ಮಾಡುತ್ತಿಲ್ಲವೇ? ಪರಸ್ಪರ ಪ್ರೀತಿಯಿಂದ ಇರುತ್ತೇವೆಯೇ? ತಮ್ಮ ಅಮೂಲ್ಯವಾದ ಸಮಯವನ್ನು ಎಲ್ಲಿಯೂ ವ್ಯರ್ಥ ಮಾಡುತ್ತಿಲ್ಲವೇ? ದೈವಿ ಸ್ವಭಾವವನ್ನು ಧಾರಣೆ ಮಾಡಿದ್ದೇವೆಯೇ ಅಂತ ನಮ್ಮನ್ನ ನಾವು ಕೇಳ್ಕೊಳ್ಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.